ನೀವು ಯಾವತ್ತೂ ನೋಡಿರದ ವಿಡಿಯೋ ಇದಾಗಿರುತ್ತೆ. ನೀವು ಪವಾಡಗಳನ್ನ ನೋಡಿಲ್ವಾ? ಇವತ್ತು ನಾನು ನಿಮಗೆ ಪವಾಡ ನಡೆಯುವಂಥ ಜಾಗದ ಹತ್ರ ಕರ್ಕೊಂಡು ಹೋಗ್ತೀನಿ. ಆ ಗುಡಿಯ ಒಳಗೆ ಏನು ನಡೀತಾ ಇದೆ, ಏನು ಪವಾಡ ನಡೀತಾ ಇದೆ, ಇನ್ನೇನ ತಡ, ಬನ್ನಿ ತೋರಿಸ್ತೀನಿ. ಏ hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ರು? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ, ಇದು ಇಡನ್ ಪ್ಲೇಸ್ ಆಗಿರೋದ್ರಿಂದ ಈ ಈ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ಫುಲ್ ವೈರಲ್ ಆಯಿತು. ಒಂದು ಹೆಣ್ಣುಮಗಳು ತನ್ನ ಕಷ್ಟಗಳನ್ನ ದೇವ್ರ ಮುಂದೆ ಬೇಡ್ಕೊಂಡಾಗ ಆ ದೇವರು ಪ್ರಸಾದ ರೂಪವಾಗಿ ಹೂಗಳನ್ನ ಹೂಗಳನ್ನೆಲ್ಲ ಬೀಳಿಸ್ತಾನೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋನ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಇದೇ ವಿಡಿಯೋ ಹೋಪ್ ನಿಮ್ಮೆಲ್ಲರೂ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತಾರ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಆ ಜಾಗದಲ್ಲಿ ಇದ್ದೀನಿ. ಇವತ್ತು ನಾನು ಹಾಸನ ಜಿಲ್ಲೆಯಲ್ಲಿರೋ ಒಂದು ಅಪರೂಪವಾಗಿರುವಂತಹ ದೇವಸ್ಥಾನ ಹತ್ರ ಬಂದಿದ್ದೀನಿ. ಅದು ಬಂದು ಕೆಂಚರಾಯ ದೇವಸ್ಥಾನ ಅಂತ. ಸೊ ಬನ್ನಿ, ಹೇಗಿದೆ ದೇವಸ್ಥಾನ, ಹಾಗೆ ಅಲ್ಲಿನ ಪೂಜಾರಿಗಳ ಹತ್ರ ಮಾತಾಡ್ಸೋಣ ಮತ್ತು ಅದ್ರ ಹಿಸ್ಟ್ರಿನ ತಿಳ್ಕೊಳ್ಳೋಣ. ಹೋಪ್ ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ನಮ್ಮನ್ನು ಬೆಳೆಸ್ತಾ ಇರ್ರಿ ಅಂತ ಹೇಳ್ತಾ ಬನ್ನಿ ಹೋಗೋಣ.
ರ ನೋ ರ ನೋ ರೇ.
ಸೊ ಹಾಯ್ ಫ್ರೆಂಡ್ಸ್, ನಾನು ತುಂಬ ಕ್ಯೂರಿಯಸ್ ಆಗಿದ್ದೆ ಏನು ನಡೀತಾ ಇದೆ ದೇವಸ್ಥಾನದೊಳಗೆ ಅಂತ. ಸೊ ನಾನು ಒಳಗಡೆ ಬಂದೆ. ಆವಾಗ ಯಾವ ಥರ ಬೇಡ್ಕೋಬೇಕು ಅಂತ ಹೇಳಿದ್ರೆ, ಆರ್ಡ್ರ್ ವೈಸ್ ಒಬ್ರೊಬ್ಬರು ಅಲ್ಲಿ ನಿಂತ್ಕೊಂಡು ದೇವ್ರ ಎದುರುಗಡೆ ನಿಂತ್ಕೊಂಡು ಬೇಡ್ಕೋಬೇಕು. ಅವ್ರು ಏನು ಬೇಡಿಕೆಗಳನ್ನ ಅವ್ರ ಮನಸ್ಸಲ್ಲೇ ಇಟ್ಕೊಂಡು ದೇವ್ರ ಹತ್ರ ಬೇಡ್ಕೋಬೇಕು. ಸೊ ಈ ಥರ ಭಾಳ ಜನ ನಿಂತ್ಕೊಂಡ್ರು ಹೂವು ಕೊಡಲಿಲ್ಲ. ಇಲ್ಲಿ ಕೂಡ ಕೆಲವರು ಕೇಳ್ಕೊತಾ ಇದ್ರು, ಬೇಡಿಕೆಗಳನ್ನ ಈ ಕೇಳ್ಕೊತಾ ಇದ್ರು ದೇವ್ರ ಹತ್ರ, ಆದರೂ ಕೊಡಲಿಲ್ಲ. ಆಮೇಲೆ ಒಂದು ಪವಾಡ ನಡೀತು ನೋಡಿ.
ಸ್ವಾಮಿ ಪಾದಾರ ಗೋವಿಂದ. ಅಂಜನಾ ದೇವಿ ಪುತ್ರ ಆಂಜನೇಯ ಸ್ವಾಮಿ ಪಾದಾರ ಗೋವಿಂದ. ಸ್ವಾಮಿ ಶ್ರೀ ಸರಬಳ ಕೆಂಚರಾಯರ ಪಾದಾರ ಗೋವಿಂದ. ದಾಳಿಕೆರೆ ಕೆಂಚರಾಯರ ಪಾದಾರ ಗೋವಿಂದ. ಮಳವಾಯಿ ಕೆಂಚಪ್ಪನವರ ಪಾದಾರ ಗೋವಿಂದ. ಮಳವಾಯಿ ಕೆಂಚಪ್ಪನವರ ಪಾದಾರ ಗೋವಿಂದ. ದೋತಾಪನವರ ಪಾದಾರ ಗೋವಿಂದ. ಶ್ರೀ ಚೌಡೇಶ್ವರಿ ದೇವಿ ಅಮ್ಮನವರ ಪಾದಾರ ಗೋವಿಂದ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ.
ಶ್ರೀನಿವಾಸ ಅಂತನಾ?
ಹಾಂ
ಅದು ಈ ದೇವಸ್ಥಾನದ ಹೆಸರೇನು, ಎಲ್ಲಿ ಬರುತ್ತೆ?
ಸರ್, ಇದು ಹಾಸನ ತಾ ಹಾಸನ ಜಿಲ್ಲೆ, ಹಾಸನ ತಾಲೂಕು, ಕಸ್ಬಾ ಹೋಬಳಿ, ಹಾಸನಿಂದ ಐದು ಕಿಲೋಮೀಟ್ರು, ತೇಜೂರು ಶ್ರೀ ಸರಪಳ್ಳಿ ಕೆಂಚರಾಯ ಸ್ವಾಮಿ ಅಂತ ಸ್ವಾಮಿ ಹೆಸರು.
ಸರಪಳ್ಳಿ ಅಂತ ಯಾಕೆ ಕರೀತಾರೆ?
ಸರಪಳಿಯಿಂದ ಇವ್ರನ್ನ ಬಂಧಿಸಿರೋದು ಸರ್, ಇವ್ರನ್ನ ಸರಪಳಿಯಿಂದ ಬಂಧಿಸಿರೋದು. ಇವರಿಗೆ ರಾಕ್ಷಸರು ಯಾವ ಮೂಲಕದಲ್ಲಿ ಇಲ್ಲಿ ತನಕ ತೊಂದರೆಗಳು ಕೊಡ್ತಾ ಬಂದರು, ಎಲ್ಲ ದೇವ ದೇವ್ರುಗಳಿಗೆಲ್ಲ ತಿಳಿದಿರೋಂಥದ್ದೇ. ಆ ರೀತಿಯಲ್ಲಿ ಇವರಿಗೆ ಹಸುವು ಜಾಸ್ತಿ. ಇವರಿಗೆ ಹಸುವಿನಿಂದ ಯಾರೂ ಹಸು ತೀರ್ಸೋಕ್ಕಾಗ್ತಾರಲಿಲ್ಲ. ಎಲ್ಲರನ್ನೂ ಸಂಹಾರ ಮಾಡಿದ್ರು ಇವ್ರು. ಯಾಕೆಂದರೆ ಎಂಥ ಭಗವಂತ ದೇವ್ರುಗಳ ಹತ್ರಕ್ಕೆ ಹೋದ್ರೂ ಸ್ವಲ್ಪ ಮೊಸರನ್ನ ಹಣ್ಣು ತುಪ್ಪಗಳು ಜಾಸ್ತಿ. ಇವರು ಒಂದು ಸ್ವಲ್ಪ ರುದ್ರ ಜಾಸ್ತಿ. ಇವರು ರುದ್ರ ಅಂದರೆ ಶಿವ ವಿಷ್ಣುನ ಅವತಾರ ಅಂಶ ಇವರು. ಸುದರ್ಶನ ಚಕ್ರ, ತ್ರಿಶೂಲ, ಗದೆ ಹಿಡಿದು ನಿಂತಿರುವಂಥ ಸ್ವಾಮಿಯವರು. ಇವರಿಗೆ ಹಲವಾರು ಹದಿನಾರು ಕೈ ಸ್ವಾಮಿಗೆ ಇವರಿಗೆ. ಇವ್ರನ್ನ ಬಂಧನ ಅಂದರೆ ಹಸು ನೀಗಕ್ಕಾಗ್ದಲೇ ಅಯ್ಯನ ಕೆರೆ ನೀರು ಖಾಲಿ ಮಾಡ್ತಾರೆ. ಒಂದು ಗುಡ್ಕಿ ಕುಡಿದು ಖಾಲಿ ಮಾಡ್ತಾರೆ ಸ್ವಾಮಿ. ಒಂದು ಗುಡ್ಕಿಗೆ ಒಂದು ಸಮುದ್ರ ಅಂತ ಇರೋ ಅಯ್ಯನ ಕೆರೆ ಏಳು ಗುಡ್ಡದ ನೀರನ್ನ ಒಂದು ಗುಡ್ಕಿ ಕುಡಿದು ಖಾಲಿ ಮಾಡ್ತಾರೆ. ಆಗಿಂದ ಸ್ವಾಮಿ ಶಕುನ ರಂಗನಾಥ ಸ್ವಾಮಿ ಏನು ಮಾಡ್ತಾರೆ, ಮಹಾವಿಷ್ಣು ಇವ್ರನ್ನ ಸರಪಳಿ ಹಾಕಿ ಬಂಧನ ಮಾಡಿಸ್ತಾರೆ. ಹಿಂಗೆ ಬಿಟ್ಟರೆ ನೀನು ಯಾವ ಯಾವ್ದನ್ನೂ ಬಿಡಲ್ಲ ಅಂತ ಹೇಳ್ಬಿಟ್ಟು ಬಂಧನ ಮಾಡಿ ನಿಲ್ಲಿಸ್ತಾರೆ. ಆಗಿಂದ ಸ್ವಾಮಿ ಸರಪಳಿ ಏರಿದ್ರು ಅದೇ ರೀತಿ ಭಕ್ತರು ಕಷ್ಟ ಹೊಡ್ಕೊಂಡು ನೆಲೆಯಾಗಿ ನಿಂತ್ಕೊಂಡವ್ರೆ.
ಇಲ್ಲಿ ಭಕ್ತಾದಿಗಳು ಬರ್ತಾರಲ್ಲ, ಕೇಳ್ಕೊಂಡ್ರೆ ಹೂವು ಆಗುತ್ತೆ ಅಂತ ಒಂದು ಪ್ರತೀತಿ ಇದೆ, ಅದ್ರ ಬಗ್ಗೆ?
ಹೌದು ಸರ್, ಹೌದು ಸರ್. ಅವ್ರು ಕೇಳ್ತಾರೆ, ಇಂಥದ್ದು ನಮ್ಮದು ಕಷ್ಟ ಹೊಡ್ಕೊಡ್ತೀಯೇನಪ್ಪ, ಇಂಥ ಪರಿಸ್ಥಿತಿಲಿದ್ದೀವಿ, ಇಂಥ ಕಷ್ಟದಿಂದ ನಮ್ಮನ್ನು ಪಾರು ಮಾಡೋದಾದರೆ ಒಂದು ಬಲಕ್ಕೊಂದು ಅಪ್ಪಣೆ ಕೊಡಪ್ಪ ಅಂತ ಕೇಳ್ತಾರೆ. ನಾನು ಮಾಡಿಕೊಡ್ತೀನಿ ಅಂತ ಭಗವಂತ ಧೈರ್ಯ ಕೊಡೋ ಧೈರ್ಯ ಕೊಡೋ ಮೂಲಕದಲ್ಲಿ, ಅಪ್ಪಣೆ ಮೂಲಕದಲ್ಲಿ ಧೈರ್ಯ ಕೊಡ್ತಾರೆ ಅವ್ರಿಗೆ.
ಹ್ಞೂ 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 ಈ ಜಾತ್ರೆ ಏನಾದರೂ ನಡೆಯುತ್ತಾ?
ಹೌದು ಸರ್, ಫೆಬ್ರವರಿ ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಟೈಮು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳಕ್ಕೂ ಬರುತ್ತೆ. ಅಂದರೆ ವರ್ಷ ಶನಿ ಶನಿವಾರ ಭಾನುವಾರ ಸ್ವಾಮಿಗೆ ವಿಶೇಷ ದಿನ. ಹಾಗಾಗಿ ಶನಿವಾರ ಭಾನುವಾರ ಬರೋದಕ್ಕಾಗಿ ಇಪ್ಪತ್ತೈದು ಇಪ್ಪತ್ತಾರು ಈ ಥರ ಚೇಂಜ್ ಆಗುತ್ತೆ. ಫೆಬ್ರವರಿಲಿ ಮಾತ್ರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಇದ್ದೇ ಇರುತ್ತೆ ಸರ್.
ಓಕೆ, ಅದೇ ಅದೇನು ಇಟ್ಟಿದ್ದೀರಲ್ಲ ಅದೇ ಅದು
ಅದು ಆಯುಧ ಸರ್. ಶ್ರೀರಾಮ ಶ್ರೀರಾಮದೇವರು ಸೀತಾದೇವಿನ ನೋಡಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಧನು ಇದು ಮುರಿದ್ರು ಅಂತ ಗೊತ್ತಲ್ವ ಸರ್, ಅದರಲ್ಲಿ ಒಂದು ಭಾಗ ಇವರ ಸರಪಳಿ ಕೆಂಚರಾಯನ ಮೈ ಮೇಲೆ ಏರಿ ಭಾರವಾದದ್ದು ಯಾವ ದೇವ್ರುಗಳು ಎತ್ತಕ್ಕಾಗ್ದಿಲ್ಲ ಅಂತದನ್ನ ಶ್ರೀ ರಾಮದೇವರು ಅದನ್ನು ಎತ್ತಿ ತೋರಿಸ್ತಾರೆ.
ಹ್ಞೂ.
ಅದನ್ನ ಎತ್ತಿ ಮುರಿದಾಕ್ತಾರೆ. ಆ ಮುರಿದಂಥ ಬಾಣ ಏನಿದೆಯೋ, ಆ ಮುರಿದಂಥ ಬಿಲ್ಲು ಏನಿದೆಯೋ ಆ ಬಿಲ್ಲು ಅರ್ಧ ಭಾಗ ಸ್ವಾಮಿ ಮೈ ಮೇಲೆ ಏರಿ ಸರಪಳಿಲಿ ಕಟ್ಟಾಕಿರೋದು.
ಓಕೆ ಓಕೆ,
ಅಂದರೆ ಅಷ್ಟು ಶಕ್ತಿಶಾಲಿ.
ಶಕ್ತಿಶಾಲಿ.
ಆ ಅದನ್ನೆಲ್ಲ ಏರಿ ಇವ್ರನ್ನ ಬಿಗ್ದಿರೋದು. ಆ ಬಿಗ್ದ್ರೂ ಸ್ವಾಮಿ ಅದೇ ರೀತಿ ಮಂಡಿ ಊರಿ ಯಾವ ರೀತಿ ನಿಂತಿದ್ದಾರೋ ಆಂಜನೇಯನ ಮೂಲಕದಲ್ಲಿ ನಿಂತಿದ್ದಾರೆ, ಮಂಡಿ ಊರಿ ನಿಂತಿರಂತಾರೆ. ಯಾಕೆಂದರೆ ಇವರು ಕ್ಷೇತ್ರ ಪಾಲಕರು, ನಿಂತ್ಕೊಂಡು ಕಾಯ ಅಂತಾರೆ ಇವರು.
ಹ್ಞೂ.
ಉಗ್ರ ನರಸಿಂಹಸ್ವಾಮಿ ಅವರು ಇದ್ದಾರಲ್ಲ, ಅವರ ತಮ್ಮ ಇವರು.
ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಭಕ್ತಾದಿಗಳಿಗೆ ಎಲ್ಲ ನಿಷ್ಠೆಯಿಂದ ನೀಟಾಗಿ ನಂಬಿಕೇಳಿ ಅದೇ ರೀತಿ ಕಷ್ಟ ಹೊಡ್ಕೊಡ್ಲಿ ಅಂತ ಕೇಳ್ಕಿದ್ದೀವಿ ಸರ್.
ಸರಿ ಸರಿ, thank. ಹ್ಞೂ. ಇದ್ಯಾ ದೇವಸ್ಥಾನ?
ಸರ್ ಇವರು ಚೌಡೇಶ್ವರಿ ಅಂತ ಅಮ್ಮನವರು.
ಹಾಂ. ಇದು ಉದ್ಭವ ಮೂರ್ತಿನ?
ಹೌದು ಸರ್, ಅದು ಉದ್ಭವ ಮೂರ್ತಿ ಅವರು ಅಮ್ಮನವರು.
ಅಮ್ಮನವರು.
ಅವರಿಗೆ ಅಲಂಕಾರ ಮಾಡಿದ್ದೀವಿ. ಅಂದರೆ ನಾನೇ ನಾಮ ಎಲ್ಲ ಬೆಳೆದಿರೋಂಥದ್ದು ಅಮ್ಮನವರಿಗೆ.
ಹಾಂ ಹಾಂ.
ಅವರು ಕೆಂಚರಾಯ ಸ್ವಾಮಿ ಎದುರುಗಡೆ ಯಾವಾಗಲೂ ಕೂತಿರ್ತಾರೆ ಅವರು, ಚೌಡೇಶ್ವರಿ ಅಮ್ಮನವರು.
ಹ್ಞೂ ಹ್ಞೂ
ಬಂದಿರುವಂಥದ್ದು ಮೊದಲನೇ ಬಾರಿ. ಯಾರಪ್ಪ ಪರವಾಗಿ ಬಂದಿರುವಂಥದ್ದು? ಯಾರಪ್ಪ
ಪರವಾಗಿ ಯಾರಪ್ಪ ಹೋಗಿದ್ದಾರೆ?
ಅವ್ರ ಪರವಾಗಿ ಯಾರು ಇದ್ದಾರೆ?
ಆ ಪರವಾಗಿ ಜೊತೆ
ಜೊತೆಗೆ ಯಾರು ಹೋರಪ್ಪ?
ಯಾರು ಅವ್ರ ಕಡೆ ಇರೋ?
ಕೇಳಪ್ಪ ನೋಡಿ, ಏನಾಗ್ತಿದೆ ಏನಾಗ್ತಿದೆ ನೋಡಿ, ಬರ್ಬೇಕಾದ್ರೆ ತಾನ ಬರ್ತಾನ.
ಹ್ಞೂ. ಸೊ ಇವಾಗ ಏನು ವೀಡಿಯೋ ನೋಡಿದ್ರಲ್ಲ, ಏನಪ್ಪ ಅಂತ ಹೇಳಿದ್ರೆ, ಇವಾಗ ನೀವು ದೇವ್ರ ಹತ್ರ ಏನು ಬೇಡ್ಕೊಂಡು ದೇವ್ರ ಪ್ರಸಾದ ಕೊಟ್ಟಿರ್ತಾರಲ್ಲ ಹೂವು ಬೀಳಿಸೋದರ ಮೂಲಕ, ಸೊ ಇವಾಗ ಸ್ವಾಮಿಗಳ ಮೈಯಲ್ಲಿ ದೇವ್ರು ಬರುತ್ತೆ.
ದೇವ್ರು ಬಂದಮೇಲೆ ಅವರು ಅವ್ರು ಏನು ಕೇಳ್ಕೊಂಡಿದ್ದಾರೋ ಆ ಸ್ವಾಮಿಗಳು ಹೇಳುತ್ತೆ ಹೇಳ್ತಾರೆ. ಸೊ ಆವಾಗ ಅವರು ದೇವಸ್ಥಾನದ ಒಳಗೋಗಿ ಸ್ವಾಮಿಗಳ ಜೊತೆ ಮಾತುಕತೆ ನಡೆಸಬೇಕು. ಎಂಥ ಪವಾಡ ಅಲ್ವಾ? ನಾನು ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು. ಯಾಕಂದರೆ ಅವ್ರು ಹೇಳಿರೋ ಸಮಸ್ಯೆ ದೇವ್ರ ಹತ್ರ ಮನಸ್ಸಲ್ಲಿ ಹೇಳ್ಕೊಂಡಿರ್ತಾರೆ. ಬಟ್ ಈ ಸ್ವಾಮಿಗಳ ಮೇಲೆ ದೇವ್ರು ಬಂದು ನಿಮಗೆ ಈ ಸಮಸ್ಯೆ ಇದೆ ಅಂತ ಹೇಳಿ ಸಾ ಪರಿಹಾರನ ಕೊಡ್ತಾ ಇದ್ದಾರೆ. ನನಗಂತೂ ತುಂಬಾ ಏನಂತ ಹೇಳ್ತೀರಾ, ಒಂಥರ ಅದ್ಭುತ ಅನ್ನಿಸ್ತು, ಪವಾಡ ಅನ್ನಿಸ್ತು. ಕಲಿಯುಗದಲ್ಲೂ ಈ ಥರ ನಡೆಯುತ್ತಾ ಅಂತ. ಸೊ ಈ ಥರ ಒಂದು ಹಿಡನ್ ಪ್ಲೇಸ್ ನಾನು ಕರ್ಕೊಂಡು ಬಂದಿದ್ದೀನಿ. ಸೊ ನಿಮ್ಮಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಬನ್ನಿ, ದೇವ್ರ ಹತ್ರ ಬೇಡ್ಕೊಂಡು ಬಗೆಹರಿಸ್ಕೊಳ್ಳಿ. ನೋಡೋಣ ಮತ್ತೇನೇನು ನಡೆಯುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಗೈಸ್, ನಿಮಗೆಲ್ಲ ಹೇಗೆ ಅನಿಸ್ತು ಈ ದೇವಸ್ಥಾನದ ಪರಿಚಯ? ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಸಮಸ್ಯೆ ಇರುತ್ತೋ ಇಲ್ಲಿ ಬಂದು ಒಂದು ಸತಿ ನೀವು ಇಲ್ಲಿ ದರ್ಶನ ಮಾಡಿದ್ರೆ ದೇವ್ರದ್ದು ನಿಮ್ಮ ಏನೇನು ಕಷ್ಟ ಇದೆ ಅಲ್ಲ ಎಲ್ಲ ಪರಿಹಾರ ಆಗುತ್ತೆ. ಮಕ್ಳಿಲ್ದವ್ರಿಗೆ ಮಕ್ಕಳಾಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ ದೇವಸ್ಥಾನದ ಹುಡುಕಿ ಹೆಕ್ಕಿ ನಾನು ಈ ಥರ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನೀವು ಯಾವ ಥರ ಸಪೋರ್ಟ್ ಮಾಡ್ತೀರಿ ಹೇಳಿ. ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಕಮೆಂಟ್, ಲೈಕ್, ಶೇರ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಈ ಥರ ಹಿಡನ್ ಪ್ಲೇಸಸ್ನ ನಾನು ನಿಮಗೆಲ್ಲ ತೋರಿಸ್ತಾ ಇರ್ತೀನಿ. ಹೋಪ್ ನಿಮಗೆಲ್ರಿಗೂ ವೀಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, signing off, bye.